ಅದು ಇಪ್ಪತ್ತೆರಡು ಜಡ್ಜ್ಮೆಂಟ್ ಕೊನೆಗೆ ಏನು ಹೇಳುತ್ತೆ? For the aforementioned reasons, judgment dated twenty six eight nine two thousand nine passed in writ petition number twenty two three four eight bar two thousand nine is recalled. The writ petition filed by respondent number three is dismissed. Respondent number three ಅಂದ್ರೆ Vinod Goyal, as the same has been obtained on the basis of forged document. ಇಪ್ಪತ್ತೆರಡರ ಕೊಟ್ಟರೆ ಜಡ್ಜ್ಮೆಂಟ್. ಇಷ್ಟೆಲ್ಲ ಆಗಿದೆ. ಕುಮಾರಸ್ವಾಮಿ ಏನಿದೆ ಇದರಲ್ಲಿ? ಅಧಿಕಾರಿಗಳು ಅವರು ಫೈಲ್ ಕ್ರಿಯೇಟ್ ಮಾಡೋರು, ಸ್ಥಳ ಹಂತದಿಂದ ಅವ್ರು ಮಾಡ್ಕೊಂಬರೋರು, ನಾನು ಮಾಡ್ತೀನ? ಇದು ಇರ್ತಕ್ಕಂಥ ಸಿಸ್ಟಮ್ಮು. ಅವ್ರು ಯಾರೋ ತಪ್ಪು ಮಾಡಿದ್ರೆ ಹ್ಯಾಂಗ್ ಮಾಡ್ತಾರೆ? ನನಗೇನು ಸಂಬಂಧ ಇಲ್ಲ. ನಾನೇನಾದರೂ ಅವ್ರಿಗೆ ಫೇವರ್ ಮಾಡಬೇಕು ಅಂತೇಳಿ ನನ್ನಿಂದ ಯಾರು ತಪ್ಪಿದ್ರೆ ಎಸ್ ತಗೊಳ್ಳಿ, ಏನಿದೆ ನಿಮ್ಮ ಇನ್ವೆಸ್ಟಿಗೇಷನ್ನು? ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಲ್ಲ. ಹತ್ತು ಗಂಟೆ ಅದೇನೋ ಹತ್ತು ತಿಂಗಳು, ನನಗೆ ಮಾತ್ರ ಹತ್ತು ಗಂಟೆ ಒಳಗೆ ಕೊಟ್ಬಿಟ್ರು. ಕುಮಾರಸ್ವಾಮಿ ಹತ್ತು ತಿಂಗಳಾದರೂ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರೇ ಎಷ್ಟು ಬೇಕು? ನಂದು ಇದು ಯಾವುದೋ ಸಾಯಿ ವೆಂಕಟೇಶ್ವರ ಇಟ್ಕೊಂಡಿದ್ದೀರಲ್ಲ, ಇಲ್ಲಿದೆ ನಿಮ್ಮ ಕಾಲದಲ್ಲಿ ಎರಡ್ ಸಾವಿರದ ಹದಿನೈದು ಇದೆ. ಇಲ್ಲಿ ನೂರ ನೂರೈದು ಅಪ್ಲಿಕೇಶನ್ ಹಾಕಿದಾಗ ಸೆಲೆಕ್ಟ್ ಮಾಡಿದಿರಲ್ಲ ಬೆಲೆಕೆರೆ ಒಳಗೆ, ಅದನ್ನ ಕದ್ದು ಮಾರಾಟ ಮಾಡಿದ್ರ ಮೇಲೆ ಕೇಸ್ ಇತ್ತಲ್ಲ ಸಿ ಬಿ ಐದು, ಅಂತರ್ಗೆಲ್ಲ ಕೊಟ್ಟಿದ್ದೀರಾ ಅಲ್ವಾ ಪರ್ಮಿಷನ್ನು? ಇವತ್ತು ನಡೀತಾ ಇದೆ ಮೈನಿಂಗು. ನನಗೆ ಕೆದಕಿದ್ರೆ
ಏನ್ ಪರ್ಮಿಷನ್ ಕೊಟ್ಟಿದ್ದಾರೆ?
ಮೈನಿಂಗಿಗೆ ಟೂ ತೌಸಂಡ್ ಫಿಫ್ಟೀನ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆ ಟೈಮಲ್ಲಿ ಏನೇನಾಗಿದೆ ಅನ್ನೋದು ಈಗ ಬೇಡ, ಮುಂದೆ ಬರ್ತೀನಂತೆ, ಟೈಮ್ ಇದೆ ನನಗೆ. ಆ ಥರ ಇಲ್ಲ. ಕುಮಾರಸ್ವಾಮಿ ಇದು ಎಂಥದೋ ಹಿಡ್ಕೊಂಡು ಏನೋ ಮಾಡ್ಬಿಟ್ಟವನೇ ಅಂತೇಳಿ ನನ್ನ ಎದುರಿಸ್ತೀರಾ? ಕೊಡ್ತೀನಿ ಆಮೇಲೆ ನಿಧಾನಕ್ಕೆ. ಹಾಂ, ಅದು ಇಪ್ಪತ್ತೆರಡು ಜಡ್ಜ್ಮೆಂಟ್ ಕೊನೆಗೆ ಏನು ಹೇಳುತ್ತೆ?
ಏನಂತ ಬರುತ್ತೆ ಜಡ್ಜ್ಮೆಂಟ್?
For the aforementioned reasons, judgment dated twenty six eight nine two thousand nine passed in writ petition number twenty two three four eight bar two thousand nine is recalled. The writ petition filed by respondent number three is dismissed. Respondent number three ಅಂದ್ರೆ Vinod Goyal, as the same has been obtained on the basis of forged document. ಇಪ್ಪತ್ತೆರಡರ ಕೊಟ್ಟರೆ ಜಡ್ಜ್ಮೆಂಟ್. ಇಷ್ಟೆಲ್ಲ ಆಗಿದೆ. ಕುಮಾರಸ್ವಾಮಿ ಏನಿದೆ ಇದರಲ್ಲಿ?
ಅಧಿಕಾರಿಗಳು ಅವರು ಫೈಲ್ ಕ್ರಿಯೇಟ್ ಮಾಡೋರು, ತಳ ಹಂತದಿಂದ ಅವ್ರು ಮಾಡ್ಕೊಂಬರೋರು, ನಾನು ಮಾಡ್ತೀನ? ಇದು ಇರ್ತಕ್ಕಂಥ ಸಿಸ್ಟಮ್ಮು. ಅವ್ರು ಯಾರೋ ತಪ್ಪು ಮಾಡಿದ್ರೆ ಹ್ಯಾಂಗ್ ಮಾಡ್ತಾರೆ, ನನಗೇನು ಸಂಬಂಧ ಇಲ್ಲ. ನಾನೇನಾದರೂ ಅವ್ರಿಗೆ ಫೇವರ್ ಮಾಡಬೇಕು ಅಂತೇಳಿ ನನ್ನಿಂದ ಯಾರು ತಪ್ಪಿದ್ರೆ ಎಸ್ ತಗೊಳ್ಳಿ, ಏನಿದೆ ನಿಮ್ಮ ಇನ್ವೆಸ್ಟಿಗೇಷನ್ನು? ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಲ್ಲ. ಹತ್ತು ಗಂಟೆ ಅದೇನೋ ಹತ್ತು ತಿಂಗಳು, ನನಗೆ ಮಾತ್ರ ಹತ್ತು ಗಂಟೆ ಒಳಗೆ ಕೊಟ್ಬಿಟ್ರು. ಕುಮಾರಸ್ವಾಮಿ ಹತ್ತು ತಿಂಗಳಾದರೂ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರೇ ಎಷ್ಟು ಬೇಕು? ನಂದು ಇದು ಯಾವುದೋ ಸಾಯಿ ವೆಂಕಟೇಶ್ವರ ಇಟ್ಕೊಂಡಿದ್ದೀರಲ್ಲ, ಇಲ್ಲಿದೆ ನಿಮ್ಮ ಕಾಲದಲ್ಲಿ ಎರಡ್ ಸಾವಿರದ ಹದಿನೈದು ಇದೆ. ಇಲ್ಲಿ ನೂರ ನೂರೈದು ಅಪ್ಲಿಕೇಶನ್ ಹಾಕಿದಾಗ ಸೆಲೆಕ್ಟ್ ಮಾಡಿದಿರಲ್ಲ ಬೆಲೆಕೆರೆ ಒಳಗೆ, ಅದನ್ನ ಕದ್ದು ಮಾರಾಟ ಮಾಡಿದ್ರ ಮೇಲೆ ಕೇಸ್ ಇತ್ತಲ್ಲ ಸಿ ಬಿ ಐದು, ಅಂತರ್ಗೆಲ್ಲ ಕೊಟ್ಟಿದ್ದೀರಾ ಅಲ್ವಾ ಪರ್ಮಿಷನ್ನು? ಇವತ್ತು ನಡೀತಾ ಇದೆ ಮೈನಿಂಗು. ನನಗೆ ಕೆದಕಿದ್ರೆ
ಏನ್ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್?
ಮೈನಿಂಗಿಗೆ ಟೂ ತೌಸಂಡ್ ಫಿಫ್ಟೀನ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆ ಟೈಮಲ್ಲಿ ಏನೇನಾಗಿದೆ ಅನ್ನೋದು ಈಗ ಬೇಡ, ಮುಂದೆ ಬರ್ತೀನಂತೆ, ಟೈಮ್ ಇದೆ ನನಗೆ. ಆ ಥರ ಇಲ್ಲ. ಕುಮಾರಸ್ವಾಮಿ ಇದು ಎಂಥದೋ ಹಿಡ್ಕೊಂಡು ಏನೋ ಮಾಡ್ಬಿಟ್ಟವನೇ ಅಂತೇಳಿ ನನ್ನ ಎದುರಿಸ್ತೀರಾ? ಕೊಡ್ತೀನಿ ಆಮೇಲೆ ನಿಧಾನಕ್ಕೆ.